ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ಸ್ವಾವಲಂಬನೆಯ ಕನಸನ್ನ ಹೊತ್ತ ಮೂವರು ವಿದ್ಯಾರ್ಥಿಗಳೊಂದಿಗೆ ನಾನೀಗ ಮಣಿಪಾಲದಲ್ಲಿದ್ದೇನೆ. ಹಿಂದೆಲ್ಲ ಇತ್ತು, ಸೊ ಓದುವಾಗಲೇ ವಿದ್ಯಾರ್ಥಿಗಳು ಬೇರೊಬ್ಬರಿಗೆ, ಅಂದ್ರೆ ಈ ಸಣ್ಣ ಕ್ಲಾಸಿನ ವಿದ್ಯಾರ್ಥಿಗಳಿಗೆ ಟ್ಯೂಷನ್ ಎಲ್ಲ ಕೊಟ್ಟು ತಮ್ಮ ಫೀಸನ್ನೆಲ್ಲ ಭರಿಸುವಂತದ್ದು. ಆದ್ರೆ ಇತ್ತೀಚೆಗೆ ನಾವು ಅದನ್ನ ಕಾಣ್ತಾನೆ ಇಲ್ಲ. ಹೀಗಿರುವಾಗ ಈ ಮೂವರು ವಿದ್ಯಾರ್ಥಿಗಳು ತಾವೇನ್ ಕಲ್ತಿದ್ದಾರೋ ಅದನ್ನ ಮತ್ತೆ ಸಣ್ಣ ತರಗತಿಯ ವಿದ್ಯಾರ್ಥಿಗಳಿಗೆ ಒಂದು ಟ್ಯೂಷನ್ ಕೊಡುವ ಮೂಲಕ ಸ್ವಾವಲಂಬನೆಯ ದಾರಿಯನ್ನ ಹಿಡಿಲಿಕ್ಕೆ ಪ್ರಯತ್ನ ಮಾಡ್ತಾ ಇರುವಂತ.
ನಾನು ವರುಣ್ ಅಂತ. ಒಂದು ಕಾಲೇಜಿನಲ್ಲಿ ಓದ್ತಾ ಓದ್ತಾ ಒಂದು ಟ್ಯೂಷನ್ ಅನ್ನು ಕೊಡುವ ಒಂದು ಐಡಿಯಾ ಬಂತು. ಅದು ಏನಂದ್ರೆ ನಮಗೆ ಇನ್ಕಮ್ ಸಹ ಆಗ್ತದೆ, ಒಂದು ಬುಕ್ಕಿಗೆ ಖರ್ಚು ಇರ್ಬೋದು, ಇಲ್ಲಾಂದ್ರೆ ನಮ್ಮದು ಫೀಸಿಗೆ ಆಗ್ಬೋದು. ಅಪ್ಪ ಅಮ್ಮನನ್ನ ಚೂರು ಕಮ್ಮಿ ಕಷ್ಟ ಕೊಡುವ ಅಂತ ಇವರು ಅನೂಪ್, ಐಶ್ವರ್ಯ ಮೂರು ಜನ ಸೇರಿ ಐದರಿಂದ ಹತ್ತನೇ ತರಗತಿ ತನಕ ಬರೀ ಐನೂರು ರೂಪಾಯಿಗೆ ಒಂದು ಸಬ್ಜೆಕ್ಟಿಗೆ ತಿಂಗಳಿಗೆ.
ಆ ಒಂದು ತಿಂಗಳಿಗೆ ಐನೂರು ರೂಪಾಯಿ.
ಹೌದು.
ಹಾ.
ಆನ್ಲೈನ್ ಒಂದು ಆ್ಯಪ್ ಅಂತ ಉಂಟು, ಟೀಚ್ಮಿಂಟ್ ಆ್ಯಪ್. ಅದರಿಂದ ನಾವು ಅವ್ರು ನಮಗೆ ಲಿಂಕ್ ಕಳಿಸಿದ್ರೆ ಅಪ್ರೂವ್ ಮಾಡಿ ಅವರನ್ನ ನಾವು ಕ್ಲಾಸಿಗೆ ತಗೊಳ್ತೇವೆ. ಈ ಮೂರು ವಾರಕ್ಕೆ ಮೂರು ದಿನ ಕ್ಲಾಸ್ ಇರ್ತದೆ, ಮತ್ತೆ ಒಂದು ಟೆಸ್ಟ್ ಇರ್ತದೆ.
ಟ್ಯೂಷನ್ ಕ್ಲಾಸಿಗೆ ಯಾರೆಲ್ಲ ಜಾಯ್ನ್ ಆಗ್ಬೋದು? ಅಂದ್ರೆ ಉಡುಪಿಯವರು ಮಾತ್ರ ಅಥವಾ ಯಾರೂ ಕೂಡ ಜಾಯ್ನ್ ಆಗ್ಬೋದಾ, ಹೇಗೆ?
ಯಾರು ಕೂಡ ಜಾಯ್ನ್ ಆಗ್ಬೋದು ಸರ್, ಎಲ್ಲಿಂದ ಬೇಕಾದ್ರೂ ಜಾಯ್ನ್ ಆಗ್ಬೋದು. ಬಟ್ ಪ್ರಾಬ್ಲಮ್ ಎಂತ ಅಂತ ಹೇಳಿದ್ರೆ ಕನ್ನಡ ಮೀಡಿಯಂ ಅವರಿಗೆ ನಾವು ಕ್ಲಾಸ್ ಮಾಡ್ತಿಲ್ಲ, state and C B S C ಮಾತ್ರ and I C S C. And even ನಮಗೆ ಒಂದು ಬ್ಯಾಂಗ್ಳೂರಿಂದ ಸಹ ಕಾಲ್ ಬಂದಿತ್ತು, ನಮ್ಮದು ಪ್ರಮೋಷನ್ ಇದು ನೋಡಿ ಕಾಂಟ್ಯಾಕ್ಟ್ ಮಾಡಿದ್ರು. ಅವರಿಗೆ ಲ್ಯಾಂಗ್ವೇಜ್ ಕ್ಲಾಸ್ ಬೇಕಂತೇಳಿ ಕಾಲ್ ಮಾಡಿದ್ರು. ಸೊ ಹಿಂದಿ ಕ್ಲಾಸ್ ಸಹ ನಾವು ಪ್ರೊವೈಡ್ ಮಾಡ್ತಿದ್ದೀವಿ, ಸೈನ್ಸ್ ಮತ್ತು ಮ್ಯಾಥ್ಸಿಗೆ ಮಾತ್ರ ಅಲ್ಲ, ಬೇರೆ ಲ್ಯಾಂಗ್ವೇಜ್ ಕ್ಲಾಸ್ ಸಹ ನಾವು ಅವರು ಡಿಮ್ಯಾಂಡ್ ಇದ್ದರೆ ನಾವು ಅದು ಖಂಡಿತವಾಗಿ ಅವರಿಗೆ ಹೇಳಿಕೊಡ್ತೀವಿ.
ನಾವೇ ಈಗ ಒಂದು ಸ್ಟೂಡೆಂಟ್ಸ್ ಆಗಿರೋದ್ರಿಂದ ಸ್ಟೂಡೆಂಟ್ಸಿಗೆ ಕ್ಲಾಸ್ ಮಾಡುವಾಗ ಟೀಚರ್ಸ್ ಟೀಚ್ ಮಾಡೋದು ಬೇರೆ ಇರುತ್ತೆ, ಸ್ಟೂಡೆಂಟ್ಸ್ ಆಗಿ ನಾವು ಟೀಚ್ ಮಾಡೋದು ಬೇರೆ ಇರುತ್ತೆ. ನಾವು ಅಂದರೆ ಒಂದು ಫ್ರೆಂಡ್ಲಿ ವೇ ಅಲ್ಲಿ ಟೀಚ್ ಮಾಡೋದ್ರಿಂದ ಅವರಿಗೆ ಸ್ವಲ್ಪ ಅರ್ಥ ಆಗುತ್ತೆ, ಮತ್ತೆ ಅವರು ವಾಪಸ್ ಕ್ವೆಶನ್ ಕೇಳಲಿಕ್ಕೆ ಸಹ ಈಸಿ ಆಗುತ್ತೆ. ಅಂದ್ರೆ ಈಗ ಟೀಚರ್ಸ್ ಹತ್ರ ಕ್ವೆಶನ್ ಕೇಳಲಿಕ್ಕೆ ಒಂದು ಸ್ಟೂಡೆಂಟ್ಸ್ ಹೆದರ್ಕೊಳ್ತರು. ನಾವು ಸ್ಟೂಡೆಂಟ್ಸ್ ಆಗಿರೋದ್ರಿಂದ ನಾವು ತಮಾಷೆಯಾಗಿಯೋ ಮತ್ತೊಂದು ಫ್ರೆಂಡ್ಲಿ ಟಾಕ್ ಮಾಡ್ತಿರ್ತೀವಿ. ಅವರಿಗೆ ನಮ್ಮ ಅಕ್ಕ ಅಂತ ತಿಳ್ಕೊಳ್ತರು, ಅಣ್ಣ ಅಂತ ತಿಳ್ಕೊಳ್ತರು, ಫ್ರೆಂಡ್ಸು ಏನಾದರೂ ಒಂದು ತಿಳ್ಕೊಂಡು ಕ್ಲಾಸ್ ಕೇಳ್ ಕೇಳೋದ್ರಿಂದ ಅವರಿಗೆ ಈಸಿ ಸಹ ಆಗುತ್ತೆ. ಆ್ಯಂಡ್ ಇಲ್ಲಿ ತನಕ ಬಂದಿರೋ ಸ್ಟೂಡೆಂಟ್ಸ್ ಸಹ ಕ್ಲಾಸಲ್ಲಿ ಎಷ್ಟೋ ಜನ ಡೌಟ್ಸ್ ಕೇಳಿದ್ದಾರೆ, ವಾಟ್ಸಪ್ ಥ್ರೂ ಕಳಿಸಿ ಕೇಳಿದ್ದಾರೆ, ಮೆಸೇಜ್ ಹಾಕಿ ಕೇಳಿದ್ದಾರೆ, ಕಾಲ್ ಮಾಡಿ ಕೇಳಿದ್ದಾರೆ. ತುಂಬ ಸ್ಟೂಡೆಂಟ್ಸ್ ಇದೇ ಥರ ಕೇಳಿದ್ದಾರೆ.
ಸೊ ನನ್ನ ಮನೆಗೆ ಒಂದು ಸ್ವಲ್ಪ ಸಪೋರ್ಟ್ ಆಗಲಿ ಅಂತ ನಾನು ಮತ್ತೆ ಇದು ಐ- ಐಶ್ವರ್ಯ ಅಹ್ ನಾವಿಬ್ರು ಸಹ ಜಾಯ್ನ್ ಆಗಿದ್ದು ಹಾಗೆ ನಮ್ಮ ಮನೆಯವರಿಗೆ ಸ್ವಲ್ಪ ಸಪೋರ್ಟ್ ಆಗಲಿ ಅಂತ ಪ್ಲಾನ್ ಹೇಳಿದ್ದು ವರುಣ್. ಆ, ನಮ್ಮ ಟ್ಯೂಷನ್ ಸೆಂಟರ್ ಹೆಸರು ಮಹಾಲಸ ಮಾಸ್ಟರ್ ಮೈಂಡ್ಸ್ ಅಂತ. ಆ್ಯಂಡ್ ಈಗಾಗಲೇ ನಮಗೆ ಸ್ವಲ್ಪ ಸ್ಟೂಡೆಂಟ್ಸ್ ಜಾಯ್ನ್ ಆಗಿದ್ದಾರೆ ನಮ್ಮ ಟ್ಯೂಷನ್ ಸೆಂಟರಲ್ಲಿ. ಆ್ಯಂಡ್ ಜಾಯ್ನ್ ಆಗುವ ಎಲ್ಲ ಹೊಸ ವ್ಯಕ್ತಿಗಳಿಗೂ ನಾವು ಒಂದು ಫ್ರೀ ಟ್ರಯಲ್ ಕೊಡ್ತೀವಿ. ಸೊ ನಿಮಗೆ ನಮ್ಮ ಆ ಫ್ರೀ ಟ್ರಯಲಲ್ಲಿ ನಮ್ಮ ಕ್ಲಾಸ್ ಇಷ್ಟ ಆದರೆ ನ ನಿಮಗೆ ಕಂಟಿನ್ಯೂ ಮಾಡ್ಬೋದು ನಮ್ಮ ಇನ್ಸ್ಟಿಟ್ಯೂಷನಲ್ಲಿ. ಸೊ ಈ ವಿಡಿಯೋದ ಕೆಳಗಡೆ ನಮ್ಮದು ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೊಟ್ಟಿರ್ತೀವಿ, ಸೊ ದಯವಿಟ್ಟು ಕಾಲ್ ಮಾಡಿ.